ಸ್ವಾಗತಾರ್ಹನೇ, ಚರ್ಚೆ ಮಾಡ್ಬೇಕಾಗಿರೋ ವಿಚಾರನೇ ವೀಣಾ ಮೇಡಮ್. ಬಟ್ ನನ್ನ ಪ್ರಶ್ನೆ ಇರೋದು, ಡಿಲೇ ಕೊಟ್ಟಿದ ಮಾತನ್ನ ಉಳಿಸ್ಕೊಳ್ತಿದ್ದಾರೆ, ಉಳಿಸ್ಕೊಳ್ಳೋದ್ರಲ್ಲಿ ವಿಳಂಬವಾಗಿದೆ, ಎಲ್ಲವೂ ಸರಿಯೇ. ಆದ್ರೆ ತಪ್ಪು ಮಾಹಿತಿಯನ್ನ ಕೊಡುವಷ್ಟು ನಿರ್ಲಕ್ಷ್ಯ ವಹಿಸ್ಬಿಟ್ರ lakshmi hebbalkar ಅವರು? ಅಧಿಕಾರಿಗಳು ತಪ್ಪು ಲೆಕ್ಕ ಕೊಡ್ತಿದ್ದಾರೆ ಅನ್ನೋದನ್ನ ಮನಗಾಣದಷ್ಟು ಹಿಂದುಳಿದ್ಬಿಟ್ರ lakshmi hebbalkar ಅವರು ಮಾಹಿತಿ ಸಂಗ್ರಹ ವಿಚಾರದಲ್ಲಿ? ಅದರಲ್ಲೂ lakshmi hebbalkar ಮೇಡಮ್, ನಾನು ಆಗ್ಲೇ ಹೇಳ್ದಾಗೆ ಮತ್ತೊಮ್ಮೆ ಹೇಳ್ತಿದ್ದೀನಿ, one of the most powerful minister, ಅದರಲ್ಲೂ ಕೂಡ ಮಹಿಳೆ. ಹಾಗಿದ್ದವರು ತಪ್ಪು ಲೆಕ್ಕ ಕೊಟ್ಟಿದ್ದು ಅಲ್ಲದೆ ನಾನು ಮಹಿಳೆ ಅಂತ ಹೇಳಿ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡಿದ್ದು ಸರಿಯಾ ಅಂತ ಹೇಳಿ.
ಇವತ್ತು ನೋಡಿ, ಸಾಕಷ್ಟು ನಾವು ಇತಿಹಾಸ ಪುರಾಣವನ್ನ ತೆಗೆದು ನೋಡಿದಾಗ, mahabharata ವನ್ನ ನಾವು ನೋಡಿದಾಗ ದ್ರೌಪದಿ ಮೇಲೆ ಎಲ್ಲರೂ ಮುಗಿಬಿದ್ರು.
ಹ್ಮ್
ದ್ರೌಪದಿ ಇವತ್ತೇನಾಗಿದ್ಲು? ಮಹಿಳೆ ಆಗಿದ್ಲು. ಇವತ್ತು ಮಹಿಳೆ ನಾನು ಅಬಲೆ ಅಂತೇಳಿ ಅವತ್ತು ದ್ರೌಪದಿನೂ ಕೂಡ ಹೇಳಿದ್ರು. ಇವತ್ತು ಸೆಷನ್ ಅಲ್ಲೂ ಕೂಡ ಇವತ್ತು lakshmi hebbalkar ಒಬ್ಬ ಮಹಿಳೆ ಅಂತೇಳಿ ಎಲ್ಲರೂ ಮುಗೆ ಬಿದ್ದಾಗ ಆ ನಾವು ಮಹಿಳೆ ಅನ್ನೋದನ್ನ
ಅದೇ ಪ್ಲೇಸ್ ಅಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರು ಕೂಡ, ಸಚಿವರಾಗಿ ಪುರುಷರಿದ್ದಿದ್ರು ಕೂಡ ತಪ್ಪು ಅಂತ ಅನಿಸಿದಾಗ ವಿರೋಧ ಪಕ್ಷ ಜವಾಬ್ದಾರಿ ಪ್ರಶ್ನೆ ಕೇಳೋದು. ಇಲ್ಲಿ ಪುರುಷರು ತಪ್ಪು ಮಾಡಿದ್ರೆ ತಪ್ಪು, ಮಹಿಳೆ ತಪ್ಪು ಮಾಡಿದ್ರೆ ಕೇಳಬಾರ್ದು, ಇದು ಯಾವ ಲೆಕ್ಕ ಅಂತ?
ಅದು ಯಾವ ತರನೂ ಇಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು. ಇವೊಬ್ಬ ಮಹಿಳೆ ಆಗಿ ನನ್ನಿಂದ ಅಜಾಗರೂಕತೆ ಆಗಿದೆ, ನಾನು ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳಿದಾಗ ಇವತ್ತು ನೀವು, ನಾನಾಗ್ಲೇ ಹೇಳ್ದೆ, ಈಗ ಎಕ್ಸಾಂಪಲ್ ಇತಿಹಾಸವನ್ನ ನಾವು ತೆಗೆದು ನೋಡಿದಾಗೂ ಕೂಡ ನಾವಲ್ಲಿ ನಾವು ದ್ರೌಪದಿನ ಬ್ಲೇಮ್ ಮಾಡೋದಕ್ಕಾಗಲ್ಲ.
ಹ್ಮ್ ಹ್ಮ್
ಇವತ್ತು ಅವಳು ಕೂಡ ನಾನು ಮಹಿಳೆ, ಇವತ್ತು ನಾನು ಅಬಲೆ ಅಂತ ಹೇಳಿದ್ರು.
ಸರಿ ಸುರ್ಭಿ ಅವರೇ, ಐದ್ ಸಾವಿರ ಕೋಟಿ ಪ್ರಶ್ನೆ ಮತ್ತೊಮ್ಮೆ. ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ರು, ಹಾಗಾಗಿ ನಾನು ತಪ್ಪು ಮಾಹಿತಿ ಕೊಟ್ಟೆ, ಇಷ್ಟು ಸಿಂಪಲ್ ಆ ಸೊಲ್ಯೂಷನ್ ಇದಕ್ಕೆ ಸುರ್ಭಿ?
ಒಂದು ಪಾಯಿಂಟ್ ಆಫ್ ಕರೆಕ್ಷನ್, ದ್ರೌಪದಿ ಯಾವತ್ತೂ ನಾನು ಅಬಲೆ ಅಂತ ಹೇಳಲಿಲ್ಲ.
ಹ್ಮ್
ಅವ್ರು ಹೇಳಿದ್ದು ನಾನು ಇದನ್ನ ಸಹಿಸ್ತೀನಿ, ಕೃಷ್ಣನ ನೆನಪಿಸ್ಕೋತೀನಿ, ಒಂದ್ ದಿವಸ ಇದಕ್ಕೆ ನನಗೆ ಆ ಬೇಕಾಗಿರುವಂತಹ ಕರ್ಮ ಕರ್ಮದಲ್ಲಿ ಬೇಕಾಗಿರುವಂತಹ ಎಲ್ಲ ತಪ್ಪುಗಳು ತಿದ್ದು ಆಗತ್ತೆ ಅಂತ ಹೇಳಿದ್ದು, ಶಕ್ತಿಯಿಂದ ಮಾತಾಡಿದ್ದು. ನಾವು ಯಾವತ್ತೂ ನಾನು ಅಬಲೆರು ಅಂತ ನಾವು ಒಪ್ಪಿಲ್ಲ. ಆ ಅಬಲ್ ಒಂದ್ ನಾನು ಮಾತಾಡೋದಕ್ಕೆ ದಯವಿಟ್ಟು ಬಿಟ್ಬಿಡಿ. ಇವತ್ತು ಬಹಳ ಮುಖ್ಯವಾದಂತಹ ಸಮಯ ನಮ್ಮ ಕರ್ನಾಟಕ ರಾಜಕೀಯದಲ್ಲಿ. ಯಾಕೆಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಂದಿರುವಂತಹ ಈ thirty three percent women reservation ನೋಡ್ತಾ ನೋಡ್ತಾ ಬಹಳಷ್ಟು ಮಹಿಳೆಯರು ಬರ್ತಾರೆ ಸದನಕ್ಕೆ. ಆ ಸದನದಲ್ಲಿ ಪ್ರಶ್ನೆ ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ
ಯಾವಾಗ ಇಂಪ್ಲಿಮೆಂಟ್ ಆಗುತ್ತೆ ಅದು? ಹತ್ತು ವರ್ಷದ ಹನ್ನೊಂದು ವರ್ಷದಿಂದ ಇಂಪ್ಲಿಮೆಂಟ್ ಮಾಡ್ಲಿಲ್ಲ.
ಇವತ್ತು ನೋಡಿ,
ಮೇಡಮ್,
ಕೇಳಿಸ್ಕೊಳ್ಬೇಕು
ಅಲ್ಲಲ್ಲ,
ಕೇಳಿಸ್ಕೊಳ್ಳಿ ಮೇಡಮ್,
ಕೇಳಿಸ್ಕೊಳ್ಬೇಕು ಕೇಳಿಸ್ಕೊಳ್ಬೇಕು ಕೇಳಿಸ್ಕೊಳ್ಬೇಕು
ಅದು
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಮೂವತ್ ಏನ್ ಸುಳ್ಳು ಹೇಳ್ತಿದ್ದೀನಿ?
ತಾಳ್ಮೆ ತಾಳ್ಮೆ ಮೇಡಮ್, ತಾಳ್ಮೆ
ಹನ್ನೊಂದು ವರ್ಷದಿಂದ ಇಂಪ್ಲಿಮೆಂಟ್ ಆಗಿಲ್ಲ.
ಬರತ್ತೆ ಮೇಡಮ್, ಬರತ್ತೆ,
ತಾಳ್ಮೆ,
ಯಾವಾಗ ಬರುತ್ತೆ?
ತಾಳ್
ಕೇಳಿಸ್ಕೊಳ್ಳಿ
ಅದೇ ಹಾಗೇನೆ ನಾವು ಹೇಳ್ತಾ ಇರೋದು, ದುಡ್ಡು
ತಾಳ್ಮೆ ಇರ್ಲಿ ದಯವಿಟ್ಟು. ಲಾ ಆಗಿದೆ,
ಇವತ್ತು ನೋಡಿ, ನಾವು ಒಂದ್
ಕೊಡ್ತಾರೆ ಅಂತ ಅಂದ್ಬಿಟ್ಟು.
ಕೇಳಿಸ್ಕೊಳ್ಳಿ,
ಒಂದು ಕೋಟಿ ಇಪ್ಪತ್ತಾರು
ಹಾಗೇನೆ ನಾವು ಹೇಳ್ತಾ ಇರೋದು, ದುಡ್ಡು
ಕೇಳಿಸ್ಕೊಳ್ಳಿ.
ಲಕ್ಷ ಹೆಣ್ಣು ಮಕ್ಕಳಿಗೆ ನಾವು
ಕೊಡ್ತಾರೆ ಅಂತ ಅಂದ್ಬಿಟ್ಟು. ಮೋದಿ ವಿಷಯದಲ್ಲಿ
ಕಾಂಗ್ರೆಸ್ಸಿನಲ್ಲಿ
ನೀಡಿದೀವಿ.
ಬರುತ್ತೆ ಅಂತ ಹೇಳ್ತಾರೆ, ದುಡ್ಡು ವಿಷಯದಲ್ಲಿ ಕೊಡ್ತೀವಿ ಅಂತಂದ್ರೆ ಯಾವಾಗ ಕೊಡ್ತೀವಿ ಅಂತಾರೆ.
ಕಾಂಗ್ರೆಸ್ಸಿನಲ್ಲಿ ಸಚಿವೆ ಆಗಿರುವಂತಹ lakshmi hebbalkar ಅವರಿಗೆ ತಮ್ಮ ಅಧಿಕಾರಿಗಳಿಗೆ ಇಂದ ಸರಿಯಾದ ಮಾಹಿತಿ ತಗೊಳ್ಳೋದಿಕ್ ಆಗ್ಲಿಲ್ಲ ಅಂದ್ರೆ ಬಹುಶಃ ಅವ್ರ ಪಕ್ಷದಲ್ಲೇ ಬೇರೆ ಮಹಿಳೆಯರಿದ್ದಾರೆ, ಅವರೇ ಆಗ್ಬೋದು ಸಚಿವರು, ನಾವೇನ್ ಬೇಡ ಅಂತಿಲ್ಲ.
ಹಂಗಂದ್ರೆ ಈ
ಆದ್ರೆ ನಾನು ಅಬಲೆ, ಎಲ್ಲಾರು ಮಹಿಳಾ ಮಹಿಳಾ ವಿಷಯಗಳ ಬಗ್ಗೆ ಯಾರನ್ನ ಪ್ರಶ್ನೆ ಕೇಳಬೇಕು?
ನೋಡಿ, ಇವತ್ತು ಅವ್ರು ಇವತ್ತು ಅಬಲೆ ಅಂತ ಹೇಳಿಲ್ಲ, ಅಬಲೆ ಅಂತ ಹೇಳಿಲ್ಲ.
ಮಹಿಳಾ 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 ಡಿಪಾರ್ಟ್ಮೆಂಟ್ಗೆ
ನಾನೊಬ್ಬ ಮಹಿಳೆ, ನನ್ನಿಂದ
ಸರಿ,
ಮಹಿಳಾ ಡಿಪಾರ್ಟ್ಮೆಂಟ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಮೇಡಮ್.
ಇವತ್ತು ಅಬಲೆ ಅಂತ ಹೇಳಿಲ್ಲ.
ನೀವು ಹೇಳ್ದಂಗೆ ಆ ಡಿಪಾರ್ಟ್ಮೆಂಟ್ ಇರೋದು ಮಹಿಳಾ ಸಬಲೀಕರಣದ ಬಗ್ಗೆ ಅಲ್ವಾ?
ಸ್ಮಿತಾ ಹೇಳ,
ನೀವು ಕೇಳಬೇಕಾಗಿರೋ ಪ್ರಶ್ನೆ ಯಾರಿಗೆ?
ಸ್ಮಿತಾ ನಾನು ಆನ್ಸರ್ ಕೊಡ್ಲಾ?
ಬರ್ಲಿ, ಮುಗಿಸ್ಲಿ ಮುಗಿಸ್ಲಿ, ತರ್ಟಿ ಸೆಕೆಂಡ್.
ಆ ಪ್ರಶ್ನೆನ ಇದನ್ನ ನೋಡಿ ಏನೇನಾಗಿದೆ ಇವತ್ತು ಅಂತ. ಉಪಮುಖ್ಯಮಂತ್ರಿಗಳು ಬಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್, ಮುಖ್ಯಮಂತ್ರಿಗಳು ನಡೆಸಿರುವಂತಹ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಬಂದಿರೋ ಮಾಹಿತಿ ನಾವು ಹೇಳಿರುವಂತದ್ದು.
ಹ್ಮ್
ಅಲ್ಲಿ ಬೇರೆ ಒಂದು ವ್ಯತ್ಯಾಸ.
ಸರಿ
ನಿಮಗೆ ನಿಮಗೆ ಸರ್ಕಾರ ನಡೆಸೋದಿಕ್ಕೆ ಆಗ್ತಿಲ್ಲ.
ಆನ್ಸರ್ ಕೊಡ್ಲಾ? ಆನ್ಸರ್ ಕೊಡ್ಲಾ?
ಆರ್ ಸಿ ಬಿ ಸ್ಟ್ಯಾಂಪೇಡ್ ಆದಾಗ ನಿಮಗೆ ನಡ್ಸಕ್ ಆಗ್ತಿಲ್ಲ.
ಸರಿ, ನಾನು ಆಡಿಯನ್ಸ್ ನ ಮಾತನಾಡ್ಲಿಕ್ ಮುಂಚೆ ಆಡಿಯನ್ಸ್ ನ
ನೋಡಿ,
ರೈತರ ಬೆಳೆ
ಮಾತನಾಡ್ಸ್ಲಿಕ್ ಮುಂಚೆ
ನಿಮ್ಮ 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 ಕೇಂದ್ರ ಸರ್ಕಾರದಲ್ಲೂ
ಹಾನಿ ಆದಾಗ ನಿಮಗ್ ನಡ್ಸಕ್ ಆಗ್ತಿಲ್ಲ.
ಶ್ವೇತಾ ಯಾದವ್ ಅವರ ಉತ್ತರ ಕೊಡ್ಲಿ,
ಸಾಕಷ್ಟು ಅಧಿಕಾರಿಗಳು
ನಿಮಗೆ ಎಕ್ಸ್ಕ್ಯೂಸಸ್
ಅದಾದ್ಮೇಲೆ ಮಧುಮಿತಾ ಅವರು.
ಅವಘಡಗಳು ಆಗಿದೆ.
ಎಕ್ಸ್ಕ್ಯೂಸಸ್ ಎಕ್ಸ್ಕ್ಯೂಸಸ್.
ನಿಮ್ಮ ಕೇಂದ್ರ
ಶ್ವೇತಾ ಯಾದವ್ ಅವರ ಪ್ರಶ್ನೆ,
ಮಹಿಳೆಯರಿಗೆ ಬರ್ಬೇಕಾಗಿರುವಂತಹ
ಸರ್ಕಾರದಲ್ಲೂ ಕುಂಭಮೇಳದಲ್ಲಿ
ಮೈಕ್ ಕೊಡ್ತೀನಿ,
ದುಡ್ಡನ್ನ ನೀವು
ಏನಾಯ್ತು?
ಮೈಕ್ ಕೊಡ್ತೀನಿ, ಸಮಾಧಾನ
ಹಾಕಿ.
ಇವತ್ತು ನೀವು R P R C B stampede ಹೇಳ್ಬೇಡಿ.
ದಯವಿಟ್ಟು ನೀವು ಕಾಂಗ್ರೆಸ್ಸಿನ ಸಪೋರ್ಟರ್ಸ್ಗೆ
ನೀವು ನಿಮ್ಮ
ಶ್ವೇತಾ ಅವರಿಗೆ ಪ್ರಶ್ನೆ,
ಬಹಳ ಹೇಳೋದು ಏನು ಅಂದ್ರೆ,
ಅಜಾಗರೂಕತೆಗೂ ನೀವು ನೀವು
ಶ್ವೇತಾ ಅವರಿಗೆ ಪ್ರಶ್ನೆ, ಒಬ್ರಾದ್ಮೇಲೆ
ನಿಮಗೆ
ಹೇಳ್ಬೇಕಾಗುತ್ತೆ.
ಒಬ್ರು, ಒಬ್ರಾದ್ಮೇಲೆ ಒಬ್ರು.
ಬರ್ಬೇಕಾಗಿರುವಂತಹ ಹಣ, ನಿಮಗೆ ಬರ್ಬೇಕಾಗಿರುವಂತಹ
ಶ್ವೇತಾ ಅವರು ಆನ್ ಏರ್,
ನಿಮ್ಮ ಕೇಂದ್ರ
ಹಣ.
ಶ್ವೇತಾ ಅವ್ರದ್ದು
ಸರ್ಕಾರದಿಂದಲೂ
ವೀಣಾ
ವಾಯ್ಸ್ ಮಾತ್ರ ಆನ್
ಸಾಕಷ್ಟು
ಮೇಡಮ್, ದಯವಿಟ್ಟು ಇವತ್ತು ನಡೆದಿರುವಂತದ್ದು ಸದನದಲ್ಲಿ ಒಂದು ಸುಳ್ಳು ಮಾಹಿತಿ ಹೇಳಿರುವಂತಹ ಒಬ್ಬ ಸಚಿವೆ
ಏರ್. ಸುರ್ಭಿ ಅವರೇ, ಸುರ್ಭಿ ಅವರೇ, ಸುರ್ಭಿ ಅವರೇ, ಟೇಕನ್, ನಿಮ್ಮ ಪಾಯಿಂಟ್ ಟೇಕನ್, ಟೇಕನ್, ಟೇಕನ್.
ನೋಡಿ, ಇವತ್ತು ಸುಳ್ಳು
ಅಷ್ಟೇ.
ಶ್ವೇತಾ ಅವ್ರಿಗೆ ಪ್ರಶ್ನೆ,
ಮಾಹಿತಿ
ಯಾಕೆ ಸುಳ್ಳು ಮಾಹಿತಿ ಹೇಳಿದೀರಾ?
ಶ್ವೇತಾ ಅವ್ರದ್ದು ಮಾತ್ರ ವಾಯ್ಸ್ ಆನ್ ಏರ್
ಅದು ಸತ್ಯ ಅಂತ
ನಾವ್ ಅದೇ
ಪ್ಲೀಸ್.
ಕಾನ್ಫಿಡೆನ್ಸ್ ಇಂದ ಹೇಳ್ತೀರಾ ಅಂದ್ರೆ ನಿಮಗೆ ಭಯ ಇಲ್ಲ.
ಶ್ವೇತಾ ಅವ್ರು ಮಾತ್ರ ಆನ್ ಏರ್ ಇದ್ದಾರೆ. ಸೀಮಾ ಮೇಡಮ್, ಸೀಮಾ ಮೇಡಮ್,
ಗೊತ್ತಿರ್ಲಿಲ್ಲ.
ಇಂತಹ ಎಷ್ಟು ತಪ್ಪುಗಳು ಆಗಿದೆ,
ನೀವೇ ಇದಕ್ಕೆ ಕೌಂಟರ್ ಕೊಡ್ಬೇಕು. ಶ್ವೇತಾ ಯಾದವ್ ಅವರೇ, ಡಿಸೆಂಬರ್
ನೋಡಿ, ಇವತ್ತು ಯಾವ್ದು
ಇಂತಹ ಎಷ್ಟು ತಪ್ಪುಗಳಾಗಿದೆ
ಒಂಬತ್ತು, ಸುರ್ಭಿ ಕೇಳಿಸ್ಕೊಳ್ಳಿ,
ಯಾವ್ದು
ಹಾಗಾದ್ರೆ
ಸುರ್ಭಿ ಕೇಳಿಸ್ಕೊಳ್ಳಿ,
ತಪ್ಪಾಗಿಲ್ಲ. ಇವತ್ತು
ನಿಮ್
ವೀಣಾ ಮೇಡಮ್ ನೀವು ಕೇಳಿಸ್ಕೊಳ್ಳಿ. ಡಿಸೆಂಬರ್ ಒಂಬತ್ತನೇ ತಾರೀಕು ಪ್ರಶ್ನೆಯನ್ನ ಕೇಳಲಾಗುತ್ತೆ. ಮಹೇಶ್ ತೆಂಗಿನಕಾಯಿ ಅವರು ಅವತ್ತು ಉತ್ತರ ಕೊಡ್ತಾರೆ, ತಪ್ಪು ಲೆಕ್ಕ ಆಗುತ್ತೆ. ಅದಾದ್ಮೇಲೆ ಮೂರು ದಿನ. ಸೀಮಾ ಮೇಡಮ್, ಇದು ತುಂಬಾ ಇಂಪಾರ್ಟೆಂಟ್. ವೀಣಾ ಅವರೇ ನೀವು ಕೂಡ. ಮೂರು ದಿನಗಳ ಕಾಲ lakshmi hebbalkar ಅವರು ಸ್ವತಃ ಬೆಳಗಾವಿ ಜಿಲ್ಲೆಯವರಾದ್ರೂ ಕೂಡ, ಬೆಳಗಾವಿಯಲ್ಲೇ ಸೆಷನ್ ನಡೀತಿದ್ರು ಕೂಡ ಭಾಗಿಯಾಗೋದಿಲ್ಲ. ಇವತ್ತು ಹೋಗ್ತಾರೆ, ವಿಷಾದ ವ್ಯಕ್ತಪಡಿಸ್ತಾರೆ. ಅಲ್ಲಿಗೆ ಅಕೌಂಟಬಿಲಿಟಿ ಅನ್ನೋದು ಏನು? ಮೂರು ದಿನಗಳ ಕಾಲ ಸೆಷನ್ಗೆ ಹೋಗ್ದಲೆ ಆಚೆ ಉಳಿತಾರೆ ಅಂದ್ರೆ ಏನು? ಅದ್ರಲ್ಲೂ ಕೂಡ ಅವರದ್ದೇ ಇಲಾಖೆಯ most popular, most spoken about ಯೋಜನೆಯ ಬಗ್ಗೆನೇ ಪ್ರಶ್ನೆ ಹುಟ್ಟಿದಾಗ ಅದಕ್ಕೆ ಉತ್ತರ ಕೊಡ್ದಲೆ ಮೂರ್ ದಿನ ಇನ್ಯಾವ ಇಂಪಾರ್ಟೆಂಟ್ ಪ್ರಶ್ನೆ ಅವ್ರು ಉತ್ತರ ಕೊಡ್ಲಿ ಮೇಡಮ್.
ಅದಕ್ಕೆ ಆನ್ಸರ್ ಕೊಡ್ಲಾ? ನಾ ಆನ್ಸರ್ ಕೊಡ್ಲಾ?
ಅಲ್ಲ, ಈಗ
ಅದಾದ್ಮೇಲೆ ಇನ್ಯಾವ ಇಂಪಾರ್ಟೆಂಟ್ ಕೆಲಸ ಇತ್ತು ಮೂರು ದಿನಗಳ ಕಾಲ ಪ್ರಶ್ನೆ ಕೇಳಬೇಕು?
ಮಹಿಳಾ ಸಬಲೀಕರಣ ಅಂತ ಮಾತಾಡುವಂತ ಕಾಂಗ್ರೆಸ್ನವ್ರಿಗೆ ನಂದೊಂದು ಪ್ರಶ್ನೆ. ಮಹಿಳಾ ಸಬಲೀಕರಣದಲ್ಲಿ lakshmi hebbalkar ಅವರು ನಮ್ಮ ರಾಜ್ಯದ ಮಹಿಳೆಯರ ಪರವಾಗಿ ಒಬ್ಬ ರೆಪ್ರೆಸೆಂಟೇಟಿವ್ ಆಗಿ ನಾವು ಅವ್ರನ್ನ ಸದನಕ್ಕೆ ಕಳ್ಸಿದ ಮೇಲೆ, ಸಚಿವರಾದ ಮೇಲೆ ಅವರು ಅಬಲೆ, ನಾನು ಮಹಿಳೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲರೂ ನನ್ನ ಮೇಲೆ ಮುಗಿ ಬೀಳ್ತಿದ್ದಾರೆ, ನಾನು ಮೊದಲ ಬಾರಿಗೆ ನಾನು ಮೊದಲ ಬಾರಿಗೆ ಮಂತ್ರಿಯಾಗಿದ್ದೀನಿ ಅನ್ನೋ ಪ್ರಶ್ನೆ ಇದೆಯಲ್ಲ, ಇದು ಮೊದಲನೇ ಸಲ ಎರಡನೇ ಸಲ ಅನ್ನೋದು ಬರೋದಿಲ್ಲ ಇಲ್ಲಿ.
ಹೌದು, ಮಹಿಳೆ ಅನ್ನೋ ಕಾರಣಕ್ಕೆ ಒಂದು ಇನ್ನೇನು ಆದೇಶ ಅವರು ಸ್ಟ್ಯಾಟಿಸ್ಟಿಕ್ ಕೊಟ್ಟಿದ್ದು.
ಅವ್ರು ಕೊಟ್ಟಿರೋಂತ ಪ್ರಾಮಿಸ್ ನ ಅವ್ರು ಕೀಪ್ ಅಪ್ ಮಾಡೋ ಅಂತದೇ ಬರೋದು ಇಲ್ಲಿ. ಅದರಲ್ಲಿ ಮೂರು ದಿನ ಮೂರು ದಿನ ಬಂದಿಲ್ಲ ಅಂತ ಅಂದ್ರೆ ನೀವೇ ಅರ್ಥ ಮಾಡ್ಕೋಬೇಕು, ಅಲ್ಲಿ ಯಾವ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ರು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೊಟ್ರು, ಇಲ್ಲ ಇವ್ರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇರೋರು ಅಂತವ್ರು ಕೊಟ್ರು, ಅಥವಾ ಮೂರ್ ದಿನದೊಳಗಡೆ ಈ ವಿಷಯ ಮುಚ್ಚೆ ಹೋಗುತ್ತೆ, ನನ್ನ ಪರವಾಗಿ ನನ್ನ ಏನು ಇದು ಹೇಳ್ತಾರೆ ಬಣ ಇದೆ, ಅದೇ ಅದೇ ವಿಚಾರನ ಇವತ್ತು dk
ಹಾ, ಈ ತರ ಎಲ್ಲ ಹೇಳಕ್ ಹೋಗ್ಬೇಡಿ, ನಿಜ ತಿಳ್ಕೊಳ್ಳಿ. ನಾ ಹೇಳ್ತೀನಿ
ಸರಿ ಇದೆ,
shivakumar ಅವರು
ಆನ್ಸರ್, ನಾನು ಸಂಜೆ
ನೋಡಿ, ಇಲ್ಲಿ ಬರೀ
ಸರಿ ಇದೆ.
ನಿಜ
ಸಮರ್ಥಿಸಿಕೊಂಡಿದ್ದಾರೆ.
ಬಣನ ಬಣನ ತೆಗ್ದಿರಿ ನೀವು.
ಹೇಳ್ತೀನಿ, ಹೇಳೋಷ್ಟು ತಾಕತ್ತಿದ್ಯಾ?
ಇವತ್ತು ನಾನು ಹೇಳ್ತಾ ಇದ್ದೀನಲ್ಲ, lakshmi
ಇಲ್ಲಿ ಯಾವುದೇ ಬಣ ಇಲ್ಲ,
ಅಲ್ಲ, ಅವ್ರು ಕೇಳಿ
hebbalkar ಅವ್ರ ಪರವಾಗಿ
ಒಂದೇ ಪಕ್ಷ ಕಾಂಗ್ರೆಸ್ ಪಕ್ಷ ಇಲ್ಲಿ.
ನಿಜ ಆನ್ಸರ್ ಕೊಡ್ಲಾ ಅವ್ರಿಗೆ?
ಇವತ್ತು dk shivakumar ಅವರು ಸದನದಲ್ಲಿ ಚರ್ಚೆ ಮಾಡಿದ್ದಾರೆ ಇದ್ರ
ಆನ್ಸರ್ ಕೊಡ್ಲಾ?
ಸೀಮಾ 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 ಅವ್ರ ಮಾತು, ಸೀಮಾ ಅವರು, ಸೀಮಾ ಅವ್ರು ಸರ್ದಿ ಸೇಮ್ ಪ್ರಶ್ನೆ,
ಪರವಾಗಿ. ಏನಂತ, ಏನು ದುಡ್ಡನ್ನ ತಿನ್ಬಿಟ್ಟಿದಾರ ಅವರು ಅಂತ ಕೇಳಿದ್ದಾರೆ.
ಅವರು
ಸೇಮ್ ಪ್ರಶ್ನೆ.
ತಿಂದಿದ್ದಾರೆ ಅಂತ ನಾವ್ ಯಾರು ಹೇಳ್ತಾ ಇಲ್ಲ.
ಒಂಬತ್ತನೇ ಒಂಬತ್ತನೇ ತಾರೀಕು ಪ್ರಶ್ನೆ ಕೇಳಿದ್ರು, ಹತ್ತನೇ ತಾರೀಕು ಸಂಡೇ.
ನಮ್ಮ ಪ್ರಶ್ನೆ ಏನು ಅಂದ್ರೆ, ಮೂರು ದಿನ ಒಬ್ಬ ಸಚಿವರು ಮಾಯ ಆಗಿ ಇದಕ್ಕೆ ಉತ್ತರ ಕೊಡದೆ ಮಾಯ
ಆರೆ ಮಾಯ ಆಗಿಲ್ಲ
ನೋಡಿ, ಮೂರು
ಕೂತಿದ್ದಾರೆ
ಮೇಡಮ್, ಅವ್ರು ಮೋದಿ
ದಿನಗಳು
ಅಂತಂದ್ರೆ ಅವರು
ಅಲ್ಲ ಮೇಡಮ್ ಓಡಾಡಿ ಹೋಗೋದಕ್ಕೆ
ಸೀಮಾ ಅವ್ರಿಗೆ ಸೇಮ್ ಪ್ರಶ್ನೆ.
ಸಚಿವರಾಗಿರೋದಕ್ಕೆ ಮೇಡಮ್ ಅವರು ಸಚಿವರಾಗಿರೋ ನೋಡಿ ಮೇಡಮ್, ನಾನು ಹೇಳೋದು ಅವರು ಸಚಿವರ, ನಾವ್ ಹೇಳೋದು
ವಿದೇಶಕ್ಕೆ. ಅವ್ರು ಮೋದಿ ಅಲ್ಲ ವಿದೇಶಕ್ಕೆ ಓಡಾಡೋದಕ್ಕೆ. ಅವ್ರು ಓಡ ಹಾರಿ ವಿದೇಶಕ್ಕೆ ಓಡೋದಕ್ಕೆ ಸೆಷನ್ ಬಿಟ್ಟು ಮೋದಿ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಮೇಡಮ್ ಅವರು ಮೋದಿ
ಮೇಡಮ್, ನೀವ್ ಯಾಕೆ ಮೋದಿ
ಆಯ್ತು ಸೀಮಾ ಮೇಡಮ್, ನೀವೇ
ಅಲ್ಲ,
ಮಾಡ್ತೀರಾ ಮೇಡಮ್?
ಉತ್ತರ ಕೊಟ್ಬಿಡಿ.
hebbalkar
ನೀವೇ ಉತ್ತರ ಕೊಡಿ.
ನೀವು ಅಲ್ಲ,
Lakshmi Hebbalkar
ಸೀಮಾ ಅವ್ರ ಸರ್ದಿ, ಸೀಮಾ ಅವ್ರ ಸರ್ದಿ,
ದಯವಿಟ್ಟು ಪ್ರಶ್ನೆ ಕೇಳ್ತಿರೋದು ಕರ್ನಾಟಕದ ಬಗ್ಗೆ,
ನೀವು ನೇರು ಜಪ ಮಾಡ್ತೀರಾ, ನಾವು ಮೋದಿ ಜಪ ಮಾಡ್ತೀವಿ.
ಸೀಮಾ ಅವ್ರ ಸರ್ದಿ, ಸೀಮಾ ಅವ್ರದ್ದು ವಾಯ್ಸ್ ಮಾತ್ರ ಆನ್ ಏರ್, ಸೀಮಾ ಅವ್ರದ್ದು ವಾಯ್ಸ್ ಆನ್ ಏರ್.
ಕರ್ನಾಟಕದ ಬಗ್ಗೆ ಮಾತಾಡ್ತಿರ್ಬೇಕಾದಾಗ ನೀವು ಬೇರೆ ಎಲ್ಲ ಕಡೆ ಭಾರತ್ ಜೋಡೋ ಮಾಡಬೇಡಿ ದಯವಿಟ್ಟು.
ಅದಾದ್ಮೇಲೆ ಮಧುಮಿತಾ ಅವ್ರು ಮಾತನಾಡಿ. ಸೀಮಾ ಮೇಡಮ್, ಮೂರು ದಿನಗಳ ಕಾಲ ಸೆಷನ್ಗೆ ಹಾಜರಾಗದೆ ಇರ್ಲಿಕ್ಕೆ ಇದಕ್ಕಿಂತ ಮುಖ್ಯವಾದ ಕಾರಣ ಏನಿರಬಹುದು ಅನ್ನೋ ಅನುಮಾನ ಬರುತ್ತಾ ಬರೋದಿಲ್ವಾ?
ಸ್ಯಾಟರ್ಡೆ ಹಾ ಇಲ್ಲ, ಸ್ಯಾಟರ್ಡೆ ಅವ್ರು ಕ್ವಶನ್ ಕೇಳಿದ್ರು, ನೆಕ್ಸ್ಟ್ ಸಂಡೇ ಇತ್ತು, ಮಂಡೇ ಅಡ್ಜರ್ನ್ ಆಯ್ತು, ಸೆಷನ್ ಅಡ್ಜರ್ನ್ ಆಯ್ತು.
ಹ್ಮ್
ಅದು ಅದು ಇವ್ರ ಬಹುಶಃ ನಾಲೆಜ್ ಇಲ್ಲ, ಹೋಗ್ಲಿ ಬಿಡಿ.
ಹ್ಮ್ Which day is today, madam?
ಮತ್ತೆ Tuesday Tuesday
Which day is today?
Madam, ನಿಮಗೆ ವಿಷಯ ಗೊತ್ತಿಲ್ಲ.
Tuesday ಅವರು ಮುಂಚೆನೆ
Don't talk about my knowledge.
ಟ್ಯೂಸ್ಡೇನು ಈ February ಮಾರ್ಚ್ ತರ ಟ್ಯೂಸ್ಡೇನು
Tuesday ಅವರು ಸ್ಪೀಕರ್
ನೀವು ವಿಷಯ ಕರೆಕ್ಟ್ ಆಗಿ ತಿಳ್ಕೊಂಡ್
ಸ್ಕಿಪ್ ಆಗೋಯ್ತಾ?
ಸ್ಪೀಕರ್ಗೆ ಮುಂಚೆನೆ ಇನ್ಫಾರ್ಮ್ ಮಾಡಿದ್ರು, ನನ್ಗೆ ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ ಹೋಗೋದಿದೆ ಅಂತ ಅಂದ್ಬಿಟ್ಟು ಬಂದು ವೆಡ್ನೆಸ್ಡೇ ಆನ್ಸರ್ ಮಾಡಿದ್ರು.
ಮಾತಾಡಿ ಮೇಡಮ್. ಅವ್ರದೇ ಅವ್ರ ಅವ್ರದೇ ಮಿನಿಸ್ಟ್ರಿಲಿ ಅಧಿಕಾರಿಗಳು ಇವ್ರು ಕರೆದ್ರೆ ಮನೆಗ್ ಬಂದ್ ಕೆಲಸ ಮಾಡುವಂತ
ಸರಿ, ನಾನು ಜನರನ್ನ
ಗಣಿತತೆ ಇಟ್ಕೊಂಡು
ಅಧಿಕಾರಿಗಳಿದ್ದಾರೆ.
ಮಾತಾಡ್ತೀನಿ,
ಜಾಡಿಸಿದ್ರೆ
ಅಂತದ್ರಲ್ಲಿ ಅಂತದ್ರಲ್ಲಿ ನನಗ್ ನಾಲೆಜ್ ಇಲ್ಲ ಅಂತ ಹೇಳ್ಬೇಡಿ.
ನಮ್ಮ ಜೊತೆಯಲ್ಲಿರುವ ಮಹಿಳೆಯರನ್ನ ಮಾತಾಡ್ತೀನಿ.
ಅದ್ರಲ್ಲಿ ಆಗಿರೋಂತ
ಹೌದು,
ಆಯ್ತು Shweta madam, thank you, thank you.
ಐದು ಸಾವಿರ ಕೋಟಿ ಹಗರಣ, ಒಂದ್
ಅಯ್ಯ,
ಬರ್ತೀನಿ ವಾಪಸ್,
ರೂಪಾಯಿ ಎರಡು ರೂಪಾಯಿದಲ್ಲ, ಐದು
ಹಗರಣ ಆಗಿದ್ದನ್ನ ಕೊಡ್ತೀನಿ ಅಂತ ಒಪ್ಕೋತಾ ಇರ್ಲಿಲ್ಲ.
ಬರ್ತೀನಿ ವಾಪಸ್.
ಸಾವಿರ ಕೋಟಿ ಹಗರಣ.
ಮಹಿಳೆಯರನ್ನ ಮಾತನಾಡ್ಸೋಣ.
ಹಗರಣ ಆಗಿದ್ರೆ ಕೊಡ್ತೀನಿ ಅಂತ
ಅದ್ರಲ್ಲಿ ನೀವು ನೀವ್
ಸೀಮಾ ಮೇಡಮ್
ಒಪ್ಕೋತಾ ಇರ್ಲಿಲ್ಲ.
ಹೇಳ್ತಾ ಇದ್ದೀರಲ್ಲ,
ಕೇಳಿಸ್ಕೊಳ್ಳಿ,
ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ನಾಳೆ ನೀವ್
ಸೀಮಾ ಮೇಡಮ್,
ಮತ್ತೆ ಎಲ್ಲಿಂದ
ಕರೆಕ್ಟ್ ಆಗಿ ಹೋಮ್ವರ್ಕ್ ಮಾಡಿಲ್ಲ, ಹೋಮ್ವರ್ಕ್ ಮಾಡಿಲ್ಲ ನೀವು
ಸೀಮಾ ಮೇಡಮ್ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ,
ಮೇಡಮ್
ಕರೆಕ್ಟ್ ಆಗಿ.
ಅರೆ
ನಮಸ್ತೆ, ನಾನು ಶಶಿ
ಒಂದು ಒಂದು ಇಲ್ಲಿ ಕೇಳಿ, ಸಚಿವರು ಕೆಳಗಡೆ ಅಧಿಕಾರಿಗಳು ಹೆಂಗ್
ಹಗರಣ ಮಾಡ್ತೀನಿ ಒಪ್ಕೋತಾ ಇರ್ಲಿಲ್ಲ.
ಗಮನ ಇಡಿ.
ಕೆಲಸ ಮಾಡ್ತಾರೆ ಅನ್ನೋದನ್ನ ನೀವು ತಿಳ್ಕೊಳ್ಳಿ ಫಸ್ಟ್.
ಶ್ವೇತಾ ಅವರೇ ಗಮನ ಇಲ್ಲಿ, ಸೀಮಾ ಅವರೇ ಗಮನ ಇಡಿ, ಗಮನ ಇಡಿ.
ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು.
ನಮಸ್ತೆ ನಾನು ಶಶಿಕಲಾ ಅಂತ ಬ್ಯಾಟರಾಯನಪುರ ಕ್ಷೇತ್ರ ಬಿಜೆಪಿಯಿಂದ ಬಂದಿದ್ದೀನಿ. ನನಗೆ ಈ ಕೊಟ್ಟು ಮಾತಂತ ನಡ್ಕೊಳ್ಳಿ. ಮಹಿಳಾ ಸಬಲೀಕರಣ ಎರಡ್ ಸಾವಿರ ಕೊಟ್ರೆ ಮಹಿಳಾ ಸಬಲೀಕರಣ ಆಗಲ್ಲ. ಮಹಿಳಾ ಸಬಲೀಕರಣ ಏನು ಅಂದ್ರೆ ಏನು ಅಂತ ಅವ್ರು ಪ್ರಶ್ನೆ ಮಾಡ್ಕೊಳ್ಳಿ. ಮತ್ತೆ ಕೊಟ್ಟು ಮಾತಿ ಯಾವ ಮಹಿಳೆ ಯಾವ ಗೃಹ ಗೃಹಲಕ್ಷ್ಮಿಗೋಸ್ಕರ ಗೃಹ ಬಿಟ್ಟು ಮಹಿಳೆ ಯಾರು ನಮ್ ಗೃಹಲಕ್ಷ್ಮಿನ್ ಕೊಡಿ ಅಂತ ಹೋಗಿಲ್ಲ. ಇವರು ಕೊಟ್ಟ ಮೇಲೆ ಆ ಕೊಟ್ಟು ಮಾತಿನಂತೆ ನಡ್ಕೋಬೇಕಲ್ವಾ? ಈಗ ಇವ್ರು ಸಚಿವಾಲಯದಲ್ಲಿ ಕೆಲಸ ಮಾಡೋ ಯಾವ ಅಧಿಕಾರಿಗಳಿಗಾದ್ರೂ ಒಂದು ತಿಂಗಳು ಸಂಬಳ ನಿಲ್ಸಿದಾರ ಮೇಡಮ್?
ಹ್ಮ್ ಹ್ಮ್
ಅದಕ್ಕೆ ಉತ್ತರ ಕೊಡ್ಲಿ ಇವರು. ಗೃಹಲಕ್ಷ್ಮಿ ಹಣನ ಇನ್ ಟೈಮ್ಗೆ, ಅಟ್ಲೀಸ್ಟ್ ನಿಮ್ಗೆ ಇನ್ ಟೈಮ್ಗೆ ಆಗಲ್ಲ, ಆ ತಿಂಗಳದು ತರ್ಟಿಯತ್ಗಾದ್ರೂ ಹಾಕ್ಬೇಕಲ್ವಾ?
ಸರಿ ವೀಣಾ ಮೇಡಮ್, ಇದೇ ಪ್ರಶ್ನೆ. ಕೊಡ್ತೀವಿ ಅಂತ ಹೇಳಿದ್ದು ನೀವೇನೆ, ಈಗ ಕೊಡೋದ್ರಲ್ಲಿ ಡಿಲೇ ಆಗ್ತಿದೆ ಒಪ್ಪೋಣ, ಸ್ಕಿಪ್ ಆಗಿದೆ ಅದು ತಪ್ಪು ಲೆಕ್ಕ. ಎಷ್ಟು ಸಬೂಬುಗಳು ಸರ್ಕಾರ, ಕೇವಲ lakshmi hebbalkar ಅವ್ರ ಒಬ್ರದ್ದೇ ಅಂತ ನಾನು ಹೇಳ್ತಿಲ್ಲ, ಸರ್ಕಾರ, ಹಣಕಾಸು ಇಲಾಖೆ, as a whole government responsibility ಅಲ್ವಾ ಇದು?
ನೋಡಿ, ನಾವು ಕೊಡ್ತೀವಿ ಅಂತ ಹೇಳಿ ಪ್ರಾಮಿಸ್ ಮಾಡಿದ್ಮೇಲೆ ಕೊಡ್ತಾನೆ ಇದೀವಿ. ಈ ಎರಡು ತಿಂಗಳು ಏನೋ ಕಾರಣದಿಂದ ಡಿಲೇ ಆಗಿದೆ. ನೀವು ಕೇಂದ್ರ ಸರ್ಕಾರದಲ್ಲೂ ಕೂಡ ನಾನ್ ಮಾತಾಡ್ತಾ ಇದ್ದೀನಿ, ನಾನ್
ಅದೇ ಯಾವ ಕಾರಣದಿಂದ,
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಮಾತಾಡ್ತಾ ಇದ್ದೀನಿ, ನಾನ್ ಮಾತಾಡ್ಬೇಕು, ನಾನ್ ಮಾತಾಡ್ತಾ ಇದ್ದೀನಿ.
ಯಾವ ಕಾರಣದಿಂದ ಅಲ್ಲ, ಏನೋ ಕಾರಣ, ಅದ್ ಯಾವ ಕಾರಣ ಅಂತ ಹೇಳ್ತಾನೆ ಇಲ್ಲ.
ಕೇಂದ್ರ ಸರ್ಕಾರದಿಂದ ಅವ್ರು ಕೊಟ್ಟಂತ ಪ್ರಾಮಿಸ್ ಲಾಸ್ಟ್ ಟೈಮ್ ಎಷ್ಟು ತಿಂಗಳು ಡಿಲೇ ಆಗಿತ್ತು? ನಾನು ಕೂಡ ಎಲೆಕ್ಷನ್ ಫೇಸ್ ಮಾಡಿದಾಗ ಡಿಲೇ ಆಗಿತ್ತು. ಅಲ್ಲಿ ಎಷ್ಟು ತಿಂಗಳು ಡಿಲೇ ಆಗಿತ್ತು? ಇವತ್ತು bihar election ಅರ್ಧ ಜನ ಹೆಣ್ಮಕ್ಳಿಗೆ ಹಾಕಿದ್ದಾರೆ, ಅರ್ಧ ಜನ ಹೆಣ್ಮಕ್ಳಿಗೆ ಹಾಕಿಲ್ಲ. ಇದು ಮಹಿಳಾ ಸಬಲೀಕರಣನ? ಇವ್ರದೆಲ್ಲ ತಪ್ಪುಗಳನ್ನ ಮುಚ್ಚಾಕೋದಕ್ಕೆ ನಮ್ಮದೊಂದು ಇದನ್ನ ಇಟ್ಕೊಂಡು ನಾವು ಕೊಡ್ತೀವಿ ಅಂದ್ಮೇಲೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಹೆಣ್ಮಕ್ಳಿಗೆ ನಾವು ಕೊಡ್ತಾನೆ ಇದೀವಿ. ಇಪ್ಪತ್ತ್ ಮೂರು ಕಂತಿನಾಗೆ ನಲವತ್ತಾರು ಸಾವಿರ ಒಂದು ಮನೆಗೆ. ಇವತ್ತು ನಾವು ಯಾವ್ದನ್ನ ಪ್ರಾಮಿಸ್ ಮಾಡಿದೀವಿ, ಇವತ್ತು ಎಲ್ಲಾ ಯೋಜನೆಗಳನ್ನು ಕೂಡ ಕೊಡ್ತಾ ಬಂದಿದೀವಿ. ಮೇಡಮ್ ಹೇಳಿದ್ರು ಮಹಿಳಾ ಸಬಲೀಕರಣ ಆಗಲ್ಲ, ಇದರಿಂದ ಮಹಿಳೆಯರು ಸಂಘಟನೆ ಆಗಲ್ಲ ಅಂತ. ಇವತ್ತು ಎಷ್ಟು ಜನ ಅವರ ವಿದ್ಯಾಭ್ಯಾಸ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾನು ಕೂಡ ನೀವು ಹೇಳ್ತಾ ಇದ್ದೀರಾ ಮೇಡಮ್ ಮಹಿಳಾ ಸಬಲೀಕರಣ ಆಗಲ್ಲ ಅಂತ, ಮಕ್ಳ ಫೀಸ್ ಇವತ್ತು ಕಟ್ಟೋದಕ್ಕೆ ಎಷ್ಟು ಕಷ್ಟ ಇದೆ, ಮನೆ ನಡೆಸೋದಕ್ಕೆ ಎಷ್ಟು ಕಷ್ಟ ಇದೆ.
ಅದರಿಂದ ಸಬಲೀಕರಣ ಅಲ್ಲ ಮೇಡಮ್.
ಈ ಎರಡು